ಅಕ್ಕ, ಸಿಂಪಲ್ ಆಗಿ ಹೇಳ್ತಿದ್ದೀನಿ, ಕರ್ನಾಟಕಕ್ಕೆ ಕರ್ನಾಟಕದಲ್ಲಿ ಥಿಯೇಟರ್ಗೆ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತವ್ರೆ. ಇವಾಗ ನೋಡು, D BOSS ಇಲ್ಲ ಅಂದ್ರೆ ಫಿಲಂ ಇಂಡಸ್ಟ್ರಿನೇ ಇಲ್ಲ. ಬರೀ ಒಂದು ಬರೀ ಬರೀ ಒಂದು ರೀ ರಿಲೀಸ್ಗೆ ಇಷ್ಟು ಜನ ಸೇರವ್ರೆ ಅಂದ್ರೆ ನಮ್ ಬಾಸ್ ಗತ್ತು ಇಡೀ ಕರ್ನಾಟಕಕ್ಕೆ
ಒಂದೇ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಪ್ರಪಂಚ D BOSS ಹತ್ರ ನಿಂತ್ರು ಪ್ರಪಂಚದ ವಿರುದ್ಧ ಜೈ D BOSS, ಜೈ D BOSS.
ಡಿ
ಯಾರೋ ಒಬ್ಬ ಅಲ್ಲಿ ಸ್ಟೇಷನ್ ಮುಂದೆ ನಿಂತ್ಕೊಂಡು ಫ್ಯಾನ್ಸ್ ಹೊಡಿತೀನಿ ಅಂತಿದ್ದ. ಅವ್ನ್ ಫಿಲಂ ರಿಲೀಸ್ ಆದಾಗ ಹತ್ತು ಜನ ಗತಿ ಇರ್ಲಿಲ್ಲ, ಹತ್ತು ಜನ. ಇದು ರೀ ರಿಲೀಸು, ಜನ ನೋಡ್ಕೊಳ್ರಿ.
ಇರುಗುರು ಮಾಡೋದಷ್ಟಲ್ಲ, ಜನನ್ ಸೇರ್ಸೋದು. ಯಾವನ್ಗಾದ್ರೂ ನೂರು ರೂಪಾಯಿ ಕೊಟ್ಬಿಟ್ಟು ನಾವು ಬಂದಿರೋದು, ನಮಗ್ ಯಾವನ ನೂರು ರೂಪಾಯಿ ಕೊಟ್ಬಿಟ್ಟು ಬನ್ರಿ ಅಂತ ಖರ್ಚಿಲ್ಲ. D BOSS ಇಲ್ಲವ್ರೆ, ಅವ್ರ ಭಕ್ತರು ನಾವು.
ಮೇಡಮ್, ಇವತ್ತು ನಮ್ಮ ಹುಡುಗ ರಜಾಕ ಬರಕ್ ಕಾರಣ ಡ್ಯೂಟಿಯಿಂದ ಡ್ಯೂಟಿಯಿಂದ ರಜಾಕ ಬಂದ್ವಿ ಅಲ್ಲವ, ಬರಕ್ ಒಂದೇ ಒಂದ್ ಕಾರಣ, ಮಾಸ್ತು ಮಾರ್ಕೆಟ್ ಬೀಳಲ್ಲ, ಮಾರ್ಕೆಟ್ ಅವ್ರದ್ದು.
ಯಾವನೋ ಹೇಳೋನೆ ಮಾರ್ಕೆಟ್ ಬಿದೋಯ್ತು ಅಂತ, ಮಾರ್ಕೆಟ್ ಇರೋದೇ ಅವ್ರ ಹೆಸರಿಂದ.
ಮಾರ್ಕೆಟ್ ಅವ್ರದ್ದು. ಯಾ ನನ್ನ ಮಗನು ಏನೋ ಮಾಡಕ್ಕಾಗಲ್ಲ. ಕನ್ನಡ ಇಂಡಸ್ಟ್ರಿಲಿ ಅವ್ರು ಎಷ್ಟು ದುಡ್ಡು ಕೊಡ್ಲಿ, ಮೀಡಿಯಾದವ್ರು ಏನ್ ತೋರಿಸ್ಲಿ, ಏನೋ ಮಾಡಕ್ಕಾಗಲ್ಲ. ಮಾರ್ಕೆಟ್ ಅವಂದು.
ಅಕ್ಕ, ನಿನ್ನೆ ನೈಟು ಝೂಮ್ ಆಗಿ ತೋರ್ಸ್ರಿ, ಕೈ ಮುರಿದೋಗೈತೆ ನಂದು. ನಿನ್ನೆ ನೈಟು ಕೈ ಮುರಿದೋಯ್ತು. ಇವತ್ ಬಾಸ್ ಫಿಲಂ ನೋಡಕ್ ಬಂದಿದ ತಕ್ಷಣ ಕೈಯೇ ಸರಿ ಹೊಂಟೋಯ್ತು.
ನಮ್ D BOSS ಅಭಿಮಾನಿಗಳಿಗೆ ಅಷ್ಟೇ ಒಂದೇ ಮಾತು, ಶಾಸ್ತ್ರಿ ಫಿಲಮ್ ಅವಾಗ ಹೆಂಗ್ ಹಿಟ್ ಆಗಿತ್ತೋ ಇವಾಗ ಅದೇ ತರ ಹಿಟ್ ಮಾಡ್ತೀವಿ.
ಮೇಡಮ್ ನಮಸ್ತೆ ಕರ್ನಾಟಕ, ಮೆಸ್ಸು ಮಂಜುನಾಥ್ ಅಂತ. ಆಫ್ಟರ್ ಹತ್ತೊಂಬತ್ತು ವರ್ಷ ಆದ್ಮೇಲೆ ಮತ್ತೆ ಶಾಸ್ತ್ರಿ ಫಿಲಮ್ ರೀ ರಿಲೀಸ್ ಆಗಿದೆ. ಹತ್ತೊಂಬತ್ತು ವರ್ಷದ ಹಿಂದೆ ಫಸ್ಟ್ ಡೇ ಫಸ್ಟ್ ಶೋ ಬಂದಿದೆ, ಇವಾಗ್ಲೂ ಫಸ್ಟ್ ಡೇ ಫಸ್ಟ್ ಶೋ ಬಂದಿದ್ದೀನಿ. ಸಿಂಹ ಎಲ್ಲಿದ್ರು ಗರ್ಜನೆ ಇದ್ದೇ ಇರುತ್ತೆ, ಆಯ್ತಾ? ಸಿಂಹ ಎಲ್ಲಿದ್ರು ಗರ್ಜನೆ ಇದ್ದೇ ಇರುತ್ತೆ. ಗಾಂಧಿ ಕಟ್ಟಿದ್ದು ದೇಶನ, ಶಾಸ್ತ್ರಿ ಕಟ್ಟೋದು ದ್ವೇಷನ. ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಶಾಸ್ತ್ರಿ ಇರ್ತಾನೆ. ಅದು ಈ ಶಾಸ್ತ್ರಿ ತಪ್ಪಲ್ಲ. ಜೈ D BOSS, ಜೈ D BOSS. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
ಏನು ಎಲ್ಲದಾರು ಹೇಳ್ತವ್ರೆ, ಟ್ಯಾಟು ಹಾಕ್ದ್ರೆ ಐದು ಸಾವಿರ, ಬಂದು ಫಿಲಮ್ ನೋಡ್ರೆ ಹತ್ತು ಸಾವಿರ, ಹಂಗೆ ಹಂಗೆ ಅಂತ ಹೇಳ್ತಾರಲ್ಲಪ್ಪ. ಈಗ ನಾನು ಅಷ್ಟು ಡ್ರಾಯಿಂಗ್ ಬಿಡ್ಸಿದ್ದೀನಿ, ಯಾವ ನನ್ನ ಮಕ್ಳು ದುಡ್ಡು ಕೊಟ್ಟವ್ರೆ ಅವ್ನು ತಂದು ತೋರಿಸ್ಬಿಟ್ರೆ ನಾನು ಮೀಸೆ ಬಳಸ್ಬಿಡ್ತೀನಿ ಗುರು, ದುಡ್ಡು ಕೊಟ್ಟವ್ರೆ ಅಂತ ನಾವು ಗೊತ್ತಾಗ್ಬಿಟ್ರೆ. ಹೇಳೋದೆಲ್ಲ ದೊಡ್ಡದಾಗಿ ಬಂದು ಇದೇ ಡೆವಿಲ್ಗೆ ದೊಡ್ಡ ಡ್ರಾಯಿಂಗ್ ಬರುತ್ತೆ ಬಾಸ್ದು, ಕರ್ನಾಟಕ ಎಲ್ಲ ಒಳ್ಳೊಳ್ಳೆ ರೆಕಾರ್ಡ್ ಮಾಡ್ತೀನಿ ಅಂತ ಡ್ರಾಯಿಂಗ್ ಬಿಡಿಸ್ತೀನಿ ಇವಾಗ ಡೆವಿಲ್ಗೆ.
ರಜನಿ ಅಕ್ಕನ ಸಪೋರ್ಟು D BOSS ಅಭಿಮಾನಿಗಳು ಲೈಫ್ ಲಾಂಗ್ ಇರ್ತೀವಿ. ರಜನಿ ಅಕ್ಕನ ಸಪೋರ್ಟು ಸಾಯೋವರೆಗೂ ನಾವು ರಜನಿ ಅಕ್ಕನ ಪರವಾಗಿರ್ತೀವಿ. D BOSS ಅಭಿಮಾನಿಗಳು.